ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಕಲ ವಿಘ್ನಗಳ ನಿವಾರಕ ವಿಘ್ನೇಶ್ವರ ಎಲ್ರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಸಾರ್ವಜನಿಕ ಗಣೇಶೋತ್ಸವದ ಉದ್ದೇಶವೇ ಹಿಂದೂಗಳನ್ನು ಸಂಘಟಿಸಬೇಕು, ಭಕ್ತಿಭಾವದ ಜೊತೆಗೆ ರಾಷ್ಟ್ರಭಾವ ಜಾಗೃತಗೊಳ್ಳಬೇಕು. ಅಸ್ಪೃಶ್ಯತೆ, ಜಾತೀಯತೆಗೆ ಮನೆ ಮತ್ತು ಮನದಲ್ಲಿ ಜಾಗವಿಲ್ಲದಂತೆ ನೋಡ್ಕೊಳ್ಬೇಕು. ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಅನ್ನುವ ಭಾವಜಾಗರಣೆ ಆಗಬೇಕು. ಆ ಭಾವಜಾಗರಣೆಗಾಗಿ ಗಣೇಶೋತ್ಸವವನ್ನು 1893ರಲ್ಲಿ ಬಾಲಗಂಗಾಧರ ತಿಲಕರು ಪುಣೆಯಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಿಸಲಿಕ್ಕೆ ಪ್ರಾರಂಭಿಸಿದರು. ನಾವು ಕೂಡ ಸಾರ್ವಜನಿಕ ಗಣೇಶೋತ್ಸವದ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಅನ್ನೋ ಭಾವ ನರನಾಡಿಗಳಲ್ಲಿ ಗಟ್ಟಿಯಾಗದೇ ಇದ್ದರೆ, ಮನೆ ಮನಗಳಲ್ಲಿ ಬೆಳೆದೇ ಇದ್ದರೆ ನಮ್ಮ ರಾಷ್ಟ್ರವನ್ನು ಉಳಿಸ್ಕೊಳ್ಳೋಕ್ಕಾಗಲ್ಲ ಅನ್ನುವ ಸತ್ಯವನ್ನು ಅರ್ಥೈಸ್ಕೊಂಡು ಗಣೇಶೋತ್ಸವವನ್ನು ಆಚರಿಸೋಣ. ಎಲ್ಲ ಅನಿಷ್ಟಗಳು ದೂರ ಆಗಲಿ, ಭಾರತ ವಿಶ್ವಗುರುವಾಗಲಿ. ಹಿಂದೂ ಶಕ್ತಿಶಾಲಿಯಾಗಿ ನಿಂತಾಗ ಮಾತ್ರ, ಒಂದಾಗಿ ನಿಂತಾಗ ಮಾತ್ರ ಭಾರತ ಮೇಲೆದ್ದು ನಿಂತಿದೆ ಅನ್ನೋದು ಐತಿಹಾಸಿಕವಾಗಿರೋ ಸತ್ಯ. ಹಾಗಾಗಿಯೇ ಈ ಬಾರಿ ಭಕ್ತಿಭಾವದ ಜಾಗರಣೆಯೊಂದಿಗೆ ರಾಷ್ಟ್ರಭಾವದ ಜಾಗರಣೆಯೂ ಆಗಲಿ. ಮತ್ತೊಮ್ಮೆ ಗಣೇಶೋತ್ಸವ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ.